ಆತ್ಮೀಯ ಬಂಧುಗಳೇ, ತಮಗೆಲ್ಲ ತಿಳಿದೇ ಇದೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಎಂಬ ಒಬ್ಬ ಕ್ರಿಮಿನಲ್ ನಟ ನಮ್ಮ ಸಮಾಜದ ಯುವಕನನ್ನು ಬರ್ಬರವಾಗಿ ಹತ್ಯೆ ಮಾಡಿರುವ ವಿಚಾರ ಇಡೀ ಪ್ರಪಂಚದಾದ್ಯಂತ ಬಿತ್ತರವಾಗುತ್ತಿದೆ. ಆದರೆ ಆ ಕೇಸನ್ನೇ ಮುಚ್ಚಿ ಹಾಕುವ ಹುನ್ನಾರವೂ ಸಹ ನಡೆದಿದೆ ಎಂದು ಇತ್ತೀಚಿನ ಮೂಲಗಳು ತಿಳಿಸಿವೆ. ನೋಡಿ ನಮ್ಮ ವೀರಶೈವ ಲಿಂಗಾಯತ ಬಂಧುಗಳೇ, ನೇಹಾ ಹಿರೇಮಠ್ ಕೇಸ್ ಏನಾಯಿತು ಅನ್ನೋದು ಇಲ್ಲಿಯವರೆಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ. ಆನಂತರ ಮತ್ತೆ ಚಿತ್ರದುರ್ಗದ ರೇಣುಕಸ್ವಾಮಿ ಎನ್ನುವ ಯುವಕ ಭಿನ್ನಾಂಗಿಣಿ ಮಾಯಾಂಗನೆಯಾದ ಪವಿತ್ರಗೌಡ ಎಂಬುವಳಿಗೆ ಅಶ್ಲೀಲ ಪದದ ಮೆಸೇಜ್ ಕಳಿಸಿದ್ದ ಎನ್ನುವ ಒಂದೇ ಕಾರಣಕ್ಕೆ ನಟ ದರ್ಶನ್ ಮತ್ತು ಆತನ ಪಟಾಲಂ ಅವರು ಬೆಂಗಳೂರು ನಗರದ ಶೆಡ್ಡೊಂದಕ್ಕೆ ರೇಣುಕಸ್ವಾಮಿಯನ್ನು ಕರೆದೊಯ್ದು ಮರ್ಮಾಂಗಕ್ಕೆ, ತಲೆಗೆ, ಬೆನ್ನಿಗೆ, ಹೊಟ್ಟೆಗೆ ಇಷ್ಟ ಬಂದಂತೆ ಥಳಿಸಿ ಹತ್ಯೆ ಮಾಡಿರುವುದು ಈ ನಮ್ಮ ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲೇ ಒಂದು ದೊಡ್ಡ ಕಥೆಯೆಂದೇ ಹೇಳಬಹುದು. ತೆರೆಯ ಮೇಲೆ ನಟನಾಗಿ ನಟಿಸಿದ್ರೂ ಮನಸ್ಸು ತುಂಬ ವಿಕೃತಿ ತುಂಬಿಕೊಂಡಿರುವ ವಿಕೃತ ಮನಸ್ಸಿನ ದರ್ಶನ್ ಅವರ ಕೇಸನ್ನು ಮುಚ್ಚುಹಾಕಲು ಹಲವಾರು ರಾಜಕಾರಣಿಗಳು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ಒತ್ತಡವನ್ನು ತರುತ್ತಿರುವುದು ತಮಗೆಲ್ಲ ತಿಳಿದೇ ಇದೆ. ನೋಡಿ, ಎಲ್ಲಿಗೆ ಬಂತು ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ಸ್ಥಿತಿ. ಒಬ್ಬ ಪ್ರಭಾವಿ ಮಂತ್ರಿ ಈ ಒಂದು ಕೇಸನ್ನು ಮುಚ್ಚಿ ಹಾಕಲು ಸತತ ಪ್ರಯತ್ನ ಪಡುತ್ತಿರುವುದು ನಿಜಕ್ಕೂ ಒಂದು ದುರಂತ ಅಂತಲೇ ಹೇಳಬಹುದು. 55 ಶಾಸಕರು ಗೆದ್ದಿರುವ ವೀರಶೈವ ಲಿಂಗಾಯತ ಸಮುದಾಯದ ಶಾಸಕರೇ ಈಗಲಾದರೂ ಒಂದಾಗಿ, ಎಂಪಿಗಳೇ ಒಂದಾಗಿ, ಕೇಂದ್ರದಲ್ಲಿ ಮಂತ್ರಿಯಾಗಿರುವ ಸೋಮಣ್ಣನವರೇ ಇದರ ಬಗ್ಗೆ ಗಮನ ಹರಿಸಿ ಅಂತ Veerashaiva News ಕಳಕಳಿಯ ಮನವಿಯನ್ನು ತಮ್ಮಲ್ಲಿ ಮಾಡುತ್ತದೆ. ನೋಡಿ ಬಂಧುಗಳೇ, ಈ ಒಂದು ಕೊಲೆಯ ಕೇಸನ್ನು ಎತ್ತಿಕೊಂಡು ದರ್ಶನ್ ಅಂಡ್ ಪಟಾಲಂಗೆ ಎಡೆಮುರಿ ಕಟ್ಟಿದ್ದಂತಹ ಕಾಮಾಕ್ಷಿಪಾಳ್ಯ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕರವರನ್ನು ಚೆನ್ನಮ್ಮನಕಟ್ಟೆ ಅಚ್ಚು ಪ್ರದೇಶದ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಲಾಗಿದೆ. ಚುನಾವಣೆಯ ಹಿಂದೆ ಚುನಾವಣಾ ನೀತಿಯ ಸಮಿತಿಯ ಹಿನ್ನೆಲೆಯಲ್ಲಿ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಪ್ರದೇಶದ ಠಾಣೆಯಲ್ಲಿದ್ದಂತಹ ಇನ್ಸ್ಪೆಕ್ಟರ್ ಗಿರೀಶ್ ನಾಯ್ಕರವರನ್ನು ಕಾಮಾಕ್ಷಿ ಪಾಳ್ಯಕ್ಕೆ ಹಾಕಲಾಗಿತ್ತು. ಅಷ್ಟರಲ್ಲಿ ಚುನಾವಣಾ ನೀತಿ ಸಂಹಿತೆ ಮುಗಿಯುವ ವೇಳೆಗೆ ದರ್ಶನ್ ಗ್ಯಾಂಗ್ ನಡೆಸಿದ್ದ ಕೊಲೆ ರಹಸ್ಯ ಬಯಲಾಯಿತು. ಅಂತಹ ಒಂದು ಕೊಲೆ ರಹಸ್ಯವನ್ನು ಭೇದಿಸಿ ಅವರಿಗೆ ಬುದ್ಧಿ ಕಲಿಸಿದ ಗಿರೀಶ್ ನಾಯಕನನ್ನು ಮತ್ತೆ ಅವರ ಮಾತೃ ಠಾಣೆಗೆ ಕಳಿಸಿರುವುದು ಇಲ್ಲಿ ಎಲ್ಲೋ ಒಂದು ಕಡೆ ನಮಗೇನೆನಿಸುತ್ತಿದೆ ಎಂದರೆ ಈ ಕೇಸನ್ನು ಮುಚ್ಚಿ ಹಾಕಲು ಹುನ್ನಾರ ನಡೆಯುತ್ತಿದೆ ಅಂತಲೇ ಹೇಳಬಹುದು. ನೋಡಿ ಬಂಧುಗಳೇ, ನಾವು ಯಾವ ಮಟ್ಟಕ್ಕೆ ತಲುಪಿದ್ದೇವೆ. ಯಾವ ನಮ್ಮ ವೀರಶೈವ ಎಲ್ಲ ಒಳಪಂಗಡಗಳು ಒಂದಾಗಬೇಕು ಒಂದಾಗಬೇಕು ಅಂತ Veerashaiva News ಪ್ರತಿದಿನ ಕಳಕಳಿಯಿಂದ ಕೇಳುತ್ತಿದ್ದರು. ಎಲ್ಲೂ ಸಹ ನಮ್ಮ ವೀರಶೈವ ಲಿಂಗಾಯತದ ಉಪಪಂಗಡಗಳ ನಾಯಕರಾಗಲಿ ಮಠಾಧೀಶರಾಗಲಿ ಇದರ ವಿರುದ್ಧ ಸೊಲ್ಲು ಎತ್ತದೇ ಇರುವುದು ನಿಜಕ್ಕೂ ದುರಂತವೆಂದೇ ಹೇಳಬೇಕು. ಅಂದರೆ ಒಬ್ಬ ನಟನ ಅಭಿಮಾನಿಗಳಿಗೆ ಎದುರುತ್ತಾರ ಈ ಮಠಾಧೀಶರುಗಳು, ರಾಜಕಾರಣಿಗಳು? ಬಂಧುಗಳೇ, ಈ ಹಿಂದೆ ನಮ್ಮ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇದ್ದರು. ಅಭಿಮಾನಿಗಳೇ ದೇವರು ಅಂತ ಹೇಳ್ತಾ ಇದ್ದರು. ಅವರು ಒಮ್ಮೆ ಅಧಿಕ ಅಭಿಮಾನಿಗಳು ದಾಂಧಲೆ ನಡೆಸಿದ ಕಾರಣ ಸಂಘವನ್ನು ವಿಸರ್ಜಿಸಿ ಅಂತ ಹೇಳಿದ ನಟನ ನಾಡಿನಲ್ಲೂ ಸಹ ಇಂಥ ಒಬ್ಬ ಕ್ರಿಮಿನಲ್ಗಳು ಹುಟ್ಟಿಕೊಳ್ಳುತ್ತಾರೆಂದರೆ ನಿಜಕ್ಕೂ ದುರಂತವೆಂದು ಹೇಳಬೇಕು. ಈಗ ದರ್ಶನ್ಗೆ ಕೊಡುತ್ತಿರುವ ಸೌಕರ್ಯಗಳು ನೋಡಿದರೆ ನಿಜಕ್ಕೂ ಈ ಕೇಸನ್ನು ಮುಚ್ಚಿ ಹಾಕುವ ಎಲ್ಲ ಷಡ್ಯಂತ್ರಗಳು ನಡೆಯುತ್ತಿದೆ. ಬಂಧುಗಳೇ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ಇಡೀ ರಾಜ್ಯದಾದ್ಯಂತ ಹೋರಾಟ ನಡೆಸಿ. ಆ ಸಚಿವ, ಯಾವ ಸಚಿವ ದರ್ಶನ್ ರಕ್ಷಣೆಗೆ ನಿಂತಿದ್ದಾನೋ ಅವನಿಗೆ ಚೀಮಾರಿ ಹಾಕಿ. ಅಂತಹ ಕ್ರಿಮಿನಲ್ ಅವರ ಮನೆಯಲ್ಲೂ ಸಹ ಆಗಿದ್ದರೆ ಆ ಸಚಿವ ನಿಂತುಕೊಳ್ಳುತ್ತಿದ್ದನಾ? ಮತ್ತು ಇಬ್ಬರು ಶಾಸಕರಂತೆ, ಕಾಂಗ್ರೆಸ್ ಪಕ್ಷದ ಶಾಸಕರಾಗಬಹುದು, ಬಿಜೆಪಿ ಪಕ್ಷ ಶಾಸಕರಾಗಬಹುದು, ದರ್ಶನ್ ನೆರವಿಗೆ ಯಾರೇ ನಿಂತಿದ್ದರೂ ಅಲ್ಲಿರತಕ್ಕಂಥ ನಮ್ಮ ವೀರಶೈವ ಲಿಂಗಾಯತದ ಬಂಧುಗಳು ಅದನ್ನು ಎದುರಿಸಬೇಕು, ಅಂಥವರಿಗೆ ಬುದ್ಧಿ ಕಲಿಸಲೇಬೇಕು. ನಮ್ಮ ಮನೆಯಲ್ಲಿ ಆಗಿದ್ದರೆ ನಾವು ಬೀಳ್ತಾ ಇದ್ವ ಬಂಧುಗಳೇ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ಇಡೀ ರಾಜ್ಯದಂತ ಹೋರಾಟಕ್ಕೆ ಸಿದ್ಧರಾಗಿ ಅಂತ Veerashaiva News ಕಳಕಳಿಯಿಂದ ಮನವಿ ಮಾಡಿಕೊಡುತ್ತದೆ. ನಮಸ್ಕಾರ. ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬಂಧುಗಳೇ, ನಮಸ್ಕಾರ.